Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು.
ಸೊ ಇವತ್ತು ನಾವು ಎಲ್ಲರೂ ಇವರ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ನಾವು ಸೇರಿದ್ದೀವಿ. ಅವ್ರದ್ದು ಒಂದು ತತ್ವಗಳು ನಿಮಗೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರೇನು ಹೇಳಿದ್ದಾರೆ, "Truth is one, ways are many", ಅಂದರೆ ಸತ್ಯ ಒಂದೇ ಅಂತ ಅವರು ಹೇಳಿದ್ದಾರೆ. ಅದಿಲ್ಲದೆ ಅವ್ರ "Culture of country resides in hearts and soul of its people" ಅಂತ ಹೇಳ್ತಾರೆ. ಸೊ ನಾವು ಪ್ರತಿಯೊಬ್ಬ ವ್ಯಕ್ತಿ ನಾವು ಹೇಗೆ ನಡ್ಕೊಳ್ತಾ ಇದ್ದೀವಿ, ಅದನ್ನೇ ನಾವು ದೇಶವನ್ನು ಬಿಂಬಿಸುತ್ತೆ ಅಂತ ಅವರು ಹೇಳಿದ್ದಾರೆ. ಮತ್ತೆ "Self power makes a person great, full of self power always achieves his goal" ಅಂತ ಹೇಳಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಆತ್ಮಶಕ್ತಿ ಬಹಳ ಮುಖ್ಯ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರು ಇವತ್ತು ಇವರು ಏನು ತತ್ವಗಳು ಹೇಳಿದ್ದಾರೆ, ಅದನ್ನು ನಾವೆಲ್ಲರೂ ಪಾಲನೆ ಮಾಡಬೇಕು. ಅದಿಲ್ಲದೆ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಕೂಡ ಇವ್ರ ಬಗ್ಗೆ ನಾವು ಎಲ್ಲ ಮಾಹಿತಿ ಕೊಡಬೇಕು. ಇವರು ಏನೇನು ಹೇಳಿದ್ದಾರೆ, ಅದನ್ನು ನಾವು ಪಾಲನೆ ಮಾಡಲಿಕ್ಕೆ ಪ್ರಯತ್ನನಾದರೂ ಮಾಡಬೇಕು ಅಂತ ಹೇಳ್ತಾ.
ಬಹಳ ಬರಗಾಲ ಇತ್ತು ದೇಶಕ್ಕೆ. ಅಂತ ಸಂದರ್ಭದಲ್ಲಿ ಆಹಾರವನ್ನ ದ್ವಿಗುಣಗೊಳಿಸೋದಕ್ಕೆ, ಉತ್ಪಾದನೆ ಹೆಚ್ಚಿಸೋದಕ್ಕೆ ಪಾಶ್ಚಾತ್ಯ ದೇಶಗಳಲ್ಲಿ ಅನುಸರಿಸ್ತಕ್ಕಂಥ ವೈಜ್ಞಾನಿಕ ಕ್ರಮಗಳನ್ನ ಅಳವಡಿಸಿಕೊಂಡು ದೇಶಕ್ಕೆ ಆಹಾರ ಉತ್ಪಾದನೆಯಲ್ಲಿ ಪ್ರಥಮ ಬಾರಿಗೆ ಹೆಚ್ಚಳ ಮಾಡೋದಕ್ಕೆ ಕಾರಣಕರ್ತರಾದರು. ಆ ಹಿನ್ನೆಲೆಯಲ್ಲಿ ಅವರಿಗೆ ಹಸಿರು ಕ್ರಾಂತಿ ಹರಿಕಾರರು ಅಂತೇಳಿ ಈ ಬಿರುದನ್ನ ಕೊಡ್ತಾರೆ. ಅಂತ ಮಹನೀಯರು ಮಾಡತಕ್ಕಂಥ ಎಲ್ಲಾ ಸೇವೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನೆನಪಿಸ್ಕೊಟ್ಟಿದ್ದಾರೆ. ಅವರ ಹಾದಿಯಲ್ಲಿ ನಡೆಯೋಣ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅವರು ಹಾಕಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೆಯೋಣ. ಅವರಿಗೆ ಈ ಒಂದು ದಿನದಂದು ಎಲ್ಲರಿಗೂ ಸಹ ಮತ್ತೊಮ್ಮೆ ಈ ಸರ್ಕಾರದಲ್ಲಿ 31 ವರ್ಷಗಳ ನಿರಂತರ ಸೇವೆ ಸಚಿವರಾಗಿ ಅವರು ಮಾಡದೇ ಆಡು ಮುಟ್ಟದ ಸೊಪ್ಪಿಲ್ಲ, ಅವರು ನಿರ್ವಹಿಸದ ಖಾತೆ ಇಲ್ಲ ಅಂತ ಹಿರಿಯರು ಬೇರೆ ಬೇರೆ ಕಡೆ ಹೇಳ್ತಾ ಇರ್ತಾರೆ. ಅವರು ಎಲ್ಲಾ ಖಾತೆಗಳಲ್ಲೂ ಕೆಲಸ ಮಾಡಿದಂತಹ ಮಹನೀಯರು. ಅವರು ಅತಿ ಹೆಚ್ಚಾಗಿ ಆಹಾರ ಮತ್ತು ಕೈಗಾರಿಕೆ ಮತ್ತು ಲೇಬರ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ಮತ್ತು ಕೃಷಿ ಸಚಿವರಾಗಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ಒಂದು ಅದ್ಭುತ ಬದಲಾವಣೆಗಳನ್ನು ಭಾರತ ದೇಶಕ್ಕೆ ತಂದುಕೊಡುವಂತ ನಿಟ್ಟಿನಲ್ಲಿ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಮೊನ್ನೆ DC madam ಅವರು ತಿಳಿಸ್ಕೊಟ್ಟಿದ್ದಾರೆ. ಅವರು.